Hari Om, K Shetty YouTube ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ರೂಮ್ ಹತ್ರ ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಗಿಡ ಹಾಕೋಣ ಅಂತ ಅಲ್ಲಿ ಪಾತಿ ಇದೆ, ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು. ಗಾಡೀಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಕಮ್ಮಿ ಇದೆ. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಬನ್ನಿ. ನಮ್ಮ ಕುವೈಟ್ಲಿ ನರ್ಸರಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹಾಗೆ ನಮಗೂ ರೂಮಿಗೆ ಒಂದೆರಡು ಗಿಡ ತಗೊಂಡು ಬರೋಣ. ಓಕೆ, ಬಂದ್ವಿ, ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಇದೆ ಇಲ್ಲಿ ಪೆಟ್ರೋಲ್ ಬಂಕ್ ನಮ್ಮ ಏರಿಯಾದ್ದು. ಬನ್ನಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ.
पसंद से पांच गाड़ी का भैया।
ಇದು ಸುಲ್ತಾನ್ ಎಕ್ಸ್ಪ್ರೆಸ್ ಅಂತೇಳಿ ಜಸ್ಟ್ ಶಾಪು. ಸಣ್ಣ ಪುಟ್ಟ ಐಟಮ್ಗಳೆಲ್ಲ, cigarette, bakery items, coffee, tea ಇವೆಲ್ಲ ಸಿಗ್ತದೆ ಇಲ್ಲಿ. ಪೆಟ್ರೋಲು ಹಾಕ್ಸ್ಕೊಂಡಾಯಿತು. ಇದು ನೋಡಿ, ಫುಲ್ ಟ್ಯಾಂಕ್ ಆಯಿತು. ಐದು ಕೆ ಡಿಗೆ ನಲವತ್ತ ಏಳು ಲೀಟ್ರು ನಲವತ್ತೇಳು ಲೀಟ್ರು ಹಿಡಿಸ್ತು. ಬನ್ನಿ, ಆಗ ಹೋಗಿ ನರ್ಸರಿ ಹೆಂಗಿದೆ ನೋಡ್ಕೊಂಡು ಬರೋಣ. ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಇದೆ. ಹೋಗಿ ನೋಡ್ಕೊಂಡು ಹಂಗೆ ಒಂದು ನಾಲ್ಕು ಗಿಡ ತಗೊಂಡು ಬರೋಣ. ಓಕೆ, ಸರಿ ಹಾಗಾದ್ರೆ. ಬನ್ನಿ, ಈಗ ಬಂದ್ವಿ. ಗಾಡಿ ಪಾರ್ಕಿಂಗ್ ಹಾಕಿ ಎಲ್ಲ ನೋಡಿ, ಎಲ್ಲ ನರ್ಸರಿಗಳೇ. ಏರಿಯಾ ಫುಲ್ಲು, ಇರೋ ರಸ್ತೆ ಫುಲ್ಲು ನರ್ಸರಿ. ನೀವು ಆ ತುದಿಯಿಂದ ನೋಡಿದ್ರೆ ಫುಲ್ಲು ಆ ತುದಿವರೆಗೂ ಫುಲ್ಲು ನರ್ಸರಿಗಳಿದೆ. ಇದೆಲ್ಲ ಗಿಡಗಳು. ಎಲ್ಲ ಪಾಟು, ಶೋ ಗಿಡಗಳು.
ಇಲ್ಲಿ ವಿವಿಧ ವಿವಿಧ ಗಿಡಗಳು ಎಲ್ಲ, ನಮ್ಮ ಸೇವಂತಿಗೆ, ಟೊಮೆಟೊ, ನೋಡಿ ಎಲ್ಲ ಪಾಟ್. ಇದು ಅಷ್ಟೇ, ಇದೆಲ್ಲ ಈ ರೋಡ್ ಸೈಡು ಟಿ ಎಮ್ ಸಿಯಿಂದ ಈಗ ಹಾಕ್ತಾರೆ. ಈಗ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಕಲರ್ ಕಲರ್ ಒಂದು ನಾಲ್ಕೈದು ಕಲರ್ ಮಿಕ್ಸ್ ಮಾಡಿ ಇದು ಹಾಕ್ತಾರೆ ಈಗ ಈ ಗಿಡಗಳನ್ನ. ಇನ್ನೊಂದು ಒಂದು ತಿಂಗಳು ಬಿಟ್ಟ ಮೇಲೆ ಎಲ್ಲ ಹೂ ಬಿಟ್ಟಿರ್ತಾರೆ. ಎಷ್ಟು ಚಂದ ಕಾಣ್ತಂದ್ರೆ ಇದು. ನೋಡುವ, ಆ ಟೈಮಲ್ಲಿ ಆ ಏರಿಯಾಕ್ಕೆ ಹೋದಾಗ ನಾನು ಅದು ವಿಡಿಯೋ ತೋರಿಸ್ತೀನಿ ನಿಮಗೆ. ಫುಲ್ಲು ಎಲ್ಲ ಈ ಗೌರ್ಮೆಂಟ್ ಸೆಕ್ಟರ್ಗಳನ್ನೆಲ್ಲ ಜಾಸ್ತಿ ಇದನ್ನ ಈ ಗಿಡಗಳನ್ನ ಯೂಸ್ ಮಾಡ್ತಾರೆ ರೋಡ್ ಸೈಡೆಲ್ಲ, ಮೇನ್ ರೋಡ್ ಸೈಡು. ನೋಡಿ ಚೆಂಡು ಹೂ ಗಿಡ ನೋಡಿ, ಇದೇ ಗಿಡಗಳು ನಾನು ಹೇಳಿದ್ನಲ್ಲ, ಇದೇ ಗಿಡ ನೋಡಿ. ಚೆಂಡು ಚೆಂಡು ಹೂ ಗಿಡಗಳಿದೆ. ನೋಡುವ ಚೆಂಡು ಹೂ ಗಿಡ ಎಷ್ಟಂತ ಕೇಳಿ. ಈಗ ಇದು ಸೂರ್ಯಕಾಂತಿ ನೋಡಿ, ಒಂದು ಗಿಡ ಇದು ನೂರು ದಿನಾರ ಅಂತೆ. ನೂರು ದಿನಾರ ಅಂದರೆ ಹೆಚ್ಚು ಕಮ್ಮಿ ನೂರಿಪ್ಪತ್ತೈದು ನೂರ ಮೂವತ್ತು ರೂಪಾಯಿ ಇದು ಒಂದು ಗಿಡ. ಇವೆಲ್ಲ ನೋಡಿ ಪೇಪರ್ ಹೂವು, ಕಲರ್ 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 ಪೇಪರ್ ಹೂವು ಎಲ್ಲ ಬೇರೆ ಬೇರೆ ಶಾಪ್ಗಳಲ್ಲಿ ಕೆಲವೊಂದು ರೇಟ್ಗಳು ಬೇರೆ ಬೇರೆ. ನೋಡಿ ಎಷ್ಟು ಚೆನ್ನಾಗಿದೆ.
ರೀತಿಯಲ್ಲಿ ಒಂದೂವರೆ ಕೆ ಡಿ ಅಂತೆ ನೋಡುವ. ಇದರಲ್ಲೊಂದು ಎರಡು ಎರಡು ಕಲರ್ ತಗೊಳ್ಳುವ. ಹ್ಞೂ ಇದು ಹತ್ತು ಹತ್ತು ಪೀಸು, ಹತ್ತು ಪೀಸ್ ಏನೋ ಒಂದೂವರೆ ಕೆ ಡಿ ಇದು. ಇನ್ನೂರೈವತ್ತು ರೂಪಾಯಿ, ಇನ್ನೂರ ಮುನ್ನೂರೈವತ್ತು ರೂಪಾಯಿ.
हमारा दुकान है तो हम एक फ्री भी दे सकते हैं, लेकिन हम इधर नया है,
ನೋಡಿ ಫ್ರೆಂಡ್, ನಾನು ಇದೊಂದು ಮೂರು ಮೂರು ಜಾತಿ ಗಿಡ ತಗೊಂಡಿದ್ದೀನಿ ಈಗ.
काम कर रहा मैं।
ಇದು ಒಂದೂವರೆ ಒಂದೂವರೆ ಕೆ ಚೆಂಡು ಹೂವು, ಇದು ಹದಿನೈದು ಪೀಸ್ ಬರುತ್ತೆ ಇದು.
बहुत अच्छा लगेगा, मस्त है।
ಹಾಂ, ನೈ ನೈ ಗರ್ಮೆ ಡ್ರೈವರ.
कंपनी में काम करता है।
ನಾನು ಹೋಗಿ ಕಾರ್ ತಗೊಬಂದೆ. ಇದು ಕೇಳಿದೆ, ಅವರು ಮಿಕ್ಸ್ ಮಾಡಿ ಕೊಡೋದಿಲ್ಲ ಅಂತೆ. ನೋಡುವ ಬೇರೆ ಅಂಗಡೀಲಿ. ಗಾಡಿಗೆ ಇಟ್ಟಿದ್ದೀನಿ, ನೋಡುವ. ಇವತ್ತಿಗೆ ಸಾಕು ಅನಿಸ್ತದೆ ನನ್ನ ರೂಮಿಗೆ. ನೋಡಿ, ಇದೆಲ್ಲ ರೂಮ್ ಒಳಗಿಡುವಂಥದ್ದು. ಅವೆಲ್ಲ ಮನೆ ಒಳಗಡೆ ಇಡ್ತಾರಲ್ಲ ಆ ಗಿಡಗಳು. ನೋಡಿ ಹೇಗಿದೆ ನರ್ಸರಿ ಎಲ್ಲ ಇದೇ ರೀತಿ ದೊಡ್ಡ ದೊಡ್ಡದು ಇದೆ ನರ್ಸರಿಗಳಲ್ಲಿ. ಕೆಲವೊಂದು ಅಂಗಡಿಗಳಲ್ಲಿ ಕೆಲವೊಂದು ರೇಟು, ಕೆಲವೊಂದು ಗಿಡಗಳು ಎಲ್ಲ ವಿವಿಧ ಗಿಡಗಳು ನೋಡಿ. ಎಲ್ಲ ಬೇರೆ ಬೇರೆ ಥರ ಗಿಡಗಳು. ಗಿಡಗಳು ನೋಡ್ತಾ ಇದ್ರೆ ಎಲ್ಲ ಗಿಡ ತಗೊಳ್ಳೋಣ ಅನ್ಸ್ತದೆ. ಏನು ಮಾಡೋಣ, ಊರಲ್ಲಾದರೆ ತಗೊಂಡು ನಾವು ಹಾಕ್ಬೋದು. ಇಲ್ಲಿ ಇರೋದು ಮೂರು ತಿಂಗಳು, ಏನಾದ್ರು ಮೇಂಟೈನ್ ಮಾಡೋದ್ರಿಂದ ಮೂರು ತಿಂಗಳು ಮೇಂಟೈನ್ ಮಾಡ್ಬೋದು. ನಂತರ ಈ ಬಿಸಿಲಿಗೆ ಯಾವ ಗಿಡಗಳು ಉಳಿಯೋದಿಲ್ಲ, ಅದೇ ಬೇಜಾರಿಲ್ಲಿ. ಆಂಥೋರಿಯಮ್ಮ ಎಷ್ಟು ಚೆನ್ನಾಗಿದೆ ನೋಡಿ ಗಿಡ ಇದು. ನೋಡಿ ಹೇಗೆ ಎಣೆದಿದ್ದಾರೆ, ಹಾಂ, ತಲೆ ಕೂದಲು ಎಣೆದಂಗೆ ಎಣೆದು ಎಷ್ಟು ಚಂದ ಇದೆ ನೋಡಿ ಗಿಡ. ಇದೆಲ್ಲ ಪ್ಲಾಸ್ಟಿಕ್ಕು. ಕೈವಳಿ ನೋಡಿ. ಈ ಶಾಪಲ್ಲಿ ತಗೊಂಡೆ ನಾನು, ಪರವಾಗಿಲ್ಲ. ಆ ಕಡೆ ಪಕ್ಕದ ಶಾಪಲ್ಲಿ ಎರಡು ಎರಡು ರೂಪಾಯಿ ಎರಡು ಕೆಡಿ ಇತ್ತು, ಇಲ್ಲಿ ಒಂದೂವರೆ ಕೆಡಿ ಹಾಕೊಟ್ರು ನನಗೆ. ನೋಡಿ ಇದೆಲ್ಲ ಪೇಪರ್ ಹೂಗಳು, ಇದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳು ನೋಡಿ. ನುಗ್ಗೆ ನುಗ್ಗೆ ಗಿಡ ಎಲ್ಲ ಇದೆ ನೋಡಿ. ಇಲ್ಲಿ ಗಾರ್ಡನ್ ಇಡೋಂಥ ಕೋಳಿ ಹೆಂಗಿದೆ ನೋಡಿ, ಹುಂಜ ಹುಂಜ ನೆಟ್ಬಿಟ್ಟವ್ರೆ ಕೋಳಿ ಹುಂಜ. ಓಕೆ, ಈಗ ವಿಡಿಯೋ ನೋಡೋದ್ರಲ್ಲ, ಈ ರೀತಿ ಇದೆ. ಹಲವಾರು ಶಾಪುಗಳಿದೆ ಈ ಥರ ವಿಡಿಯೋ ನರ್ಸರಿಗಳದ್ದು. ಒಂದೊಂದು ಅಂಗಡಿಗಳಲ್ಲಿ ಒಂದೊಂದು ಥರ ಗಿಡಗಳು, ಗಾರ್ಡನಿಗೆ ಸಂಬಂಧಪಟ್ಟಂಥ ಪಾಟ್ಗಳು ಎಲ್ಲ ಮಾರ್ತಾರೆ. ಇದು ಫುಲ್ಲು ಈ ರೋಡ್ ಉದ್ದಕ್ಕೂ ಅದೇ. ಹಾಂ, ಸಾಕೀಗ ನಮಗೆ ಸಾಕು. ಇಲ್ಲಿಗ ನೋಡಿದ್ರಿ, ಈಗ ಇಲ್ಲಿ ನರ್ಸರಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಖುಷಿ ಆಯ್ತು ಅನ್ಕೋತೀನಿ. ವಿಡಿಯೋ ಖುಷಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you. ಇನ್ನು ಹೊರಡುವ ಹೊರಟು ಮನೇಲಿ ಪಾತಿಲಿ ಗಿಡ ಹಾಕುವ. ಓಕೆ, ಬಂದಾಯಿತು. ಬಂದು ಗಿಡಗಳನ್ನೆಲ್ಲ ನೆಟ್ಟಿದ್ದೀನಿ ನೋಡಿ. ಅದೇ ರೀತಿ ಎರಡು ಸೈಡು, ಈ ಸೈಡು.